ರುಕ್ಕು ಇದೀಗ ಸೇಡನ್ನ ತೀರಿಸಿಕೊಳ್ಳಲು ಇದೀಗ ರಾಮಾಚಾರಿಯ ಮನೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಈ ಒಂದು ವಿಚಾರ ಇದೀಗ ಮದುವೆ ಆಗಿ ಎಲ್ಲವೂ ಆಗಿ ಒಳಗಡೆ ಬಂದ ಮೇಲೆ ಚಾರುಗೆ ಎಲ್ಲ ವಿಚಾರವನ್ನ ರುಕ್ಕು ಹೇಳ್ತಾಳೆ. ನಾನು ಈ ಮನೆಗೆ ಬಂದಿರೋದೇ ಸೇಡ್ ತೀರಿಸ್ಕೊಳ್ಳೋಕೆ, ನಿನ್ನ ನೆಮ್ಮದಿ ಹಾಳ್ ಮಾಡೋಕೆ. ನಾನು ಅದಕ್ಕೋಸ್ಕರನೇ ಇಲ್ಲಿ ಬಂದು ಕಿಟ್ಟಿನ ಸಹ ಮದುವೆ ಆಗಿದ್ದು. ನನಗೆ ಎಲ್ಲ ವಿಚಾರವೂ ಕೂಡ ಗೊತ್ತು, ನೀನೇ ನನ್ನ ತಂದೆ ತಾಯಿಯ ಒಂದು ಪ್ರಾಣವನ್ನ ತೆಗೆದಿದ್ದು ಅಂತ ಚಾರುಗೆ ಹೇಳಿದ ತಕ್ಷಣ ಕಂಪ್ಲೀಟ್ ಆಗಿ ಚಾರು ಶಾಕ್ ಆಗ್ತಾಳೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಇನ್ಮೇಲೆ ಅಸಲಿಯ ಟ್ವಿಸ್ಟ್, ಜೈಲ್ನಲ್ಲಿ ವೈಶಾಖ ಇದ್ದಾಳೆ, ಹೋಗಿ ಮೀಟ್ ಮಾಡ್ಕೊ ಬಂದು ರುಕ್ಕು, ನಾನು ಮನೆಗೆ ಬಂದಿದ್ದೆ ನಿನ್ನ ಜೊತೆಗೆ ಕಂಪ್ನಿ ಕೊಡೋಕೆ, ನಿನ್ನ ಪಾರ್ಟ್ನರ್ ಆಗೋಕೆ, ಇನ್ಮೇಲೆ ನಾನು ಕೆಲಸವನ್ನ ಮಾಡೋಣ ಸೊ ಎಂದು ರುಕ್ಮಿಣಿ ಹೇಳಿದ ತಕ್ಷಣ ವೈಶಾಖಗೆ ಫುಲ್ ಖುಷಿಯೋ ಖುಷಿ. ನೋಡೋಣ, ಇಬ್ರು ಕೂಡ ಈಗ ಒಂದಾಗಿದ್ದರೆ ಯಾವ ರೀತಿಯ ಪ್ಲಾನಿಂಗ್ ಅನ್ನ ಮಾಡ್ಕೋತಾರೆ. ಈಗ ಇನ್ನೊಂದು ವಿಲನ್ ಎಂಟ್ರಿ ಆಗಿದೆ, ಅದುವೇ ರುಕ್ಕು. ರುಕ್ಕು ಒಳ್ಳೆಯವರು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು, ಆದ್ರೆ ಇದೀಗ ಕೃಷ್ಣನ ಜೊತೆ ಸಂಸಾರ ಮಾಡಕ್ ಬಂದಿಲ್ಲ, ಸೇಡ್ ತೀರ್ಸ್ಕೊಳಕ್ಕೆ ಬಂದಿರೋದು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ರುಕ್ಕುಗ ಅಥವಾ ಚಾರುಗ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಆ ರೀತಿಯ ಒಂದು ಟ್ವಿಸ್ಟ್ ಇದೀಗ ಪ್ರಸಾರವಾಗಿದ್ದು ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಇನ್ಮೇಲೆ ದೊಡ್ಡ ದೊಡ್ಡ ತಿರುವುಗಳು ಕೂಡ ಬರೋದು ಗ್ಯಾರಂಟಿ.